ಕೋಲಾರದ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಮಣ್ಣಿನ ವಿಜ್ಞಾನಿಗಳಾದಂತಹ ಡಾಕ್ಟರ್ ಎಸ್ ಅನಿಲ್ ಕುಮಾರ್ ಅವರು. ಬನ್ನಿಯವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್. ನಮಸ್ತೆ.
ಸರ್, ಇವತ್ತು ಬಿಸಿಲಿನ ಜಳ ಹೆಚ್ಚಾಗಿದೆ.
ಹೌದು,
ತಾಪಮಾನ ಕಳೆದ ಹಲವಾರು ವರ್ಷಗಳಿಗೆ ನಾವು ಹೋಲಿಸಿದ್ರೆ ಗರಿಷ್ಠ ಮಟ್ಟವನ್ನ ಈ ಬಾರಿ ನಾವು ತಲುಪಿದ್ದೇವೆ. ಹಾಗಾದ್ರೆ ಈ ಒಂದು ಸಾರ್ವಜನಿಕರಿಗೆ ಈ ಒಂದು ನೀರಿನ ಪ್ರಾಮುಖ್ಯತೆ ಕುರಿತಾಗಿ ತಾವು ಹೇಳೋದಾದ್ರೆ ಏನ್ ಹೇಳ್ತೀರಿ?
ಖಂಡಿತ ಮೇಡಮ್. ಅಂದರೆ ಈಗ ನೀವು ಎಲ್ಲರಿಗೂ ಗೊತ್ತಿದೆ, ಅಂದರೆ ನೀರಿಂದು ಎಷ್ಟು ಪ್ರಾಮುಖ್ಯತೆ ಇದೆ ಮತ್ತು ನೀರಿಗೆ ಎಷ್ಟು ಅಂದರೆ ಬಂಗಾರದಷ್ಟು ಬೆಲೆ ಬಂದಿದೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಪ್ರತಿನಿತ್ಯ ನಾವು ನೋಡ್ತಾನೆ ಇದ್ದೀವಿ. ಆದರೂ ಕೂಡ ನೀರಿನ ಬಗ್ಗೆ ಯಾಕೆ ಪ್ರಾಮುಖ್ಯತೆ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ, ನೀವು ಹೇಳ್ಬೋದು ಸರ್ ಯಾಕೆ ನೀರು ಭೂಮಂಡಲದಲ್ಲಿ ನಮಗೆ 70% ಅಷ್ಟು ನಮಗೆ ನೀರೇ ಇದೆ. ಸೊ 70% ನೀರೇ ಇದ್ದಾಗ ನೀರಿನ ಅಭಾವ ಯಾಕೆ, ನೀರಿನ ಬಗ್ಗೆ ಯಾಕೆ ನಾವು ಯುದ್ಧಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಹೋರಾಟಗಳಾಗಿರ್ಬೋದು ಯಾಕೆ ನಾವು ಮಾಡ್ತಾ ಇದ್ದೀವಪ್ಪ ಅಂತೇಳಿ ಒಂದು ಸ್ವಲ್ಪ ಗಮನ ಚೆಲ್ಲೋದಾದ್ರೆ, ನೀರಿನಲ್ಲಿ ಒಂದು 70% ಇರೋದ್ರಲ್ಲಿ 97% ಅಷ್ಟು ನೀರು ನಮಗೆ ಉಪಯೋಗಕ್ಕೆ ಬರದೇ ಇರುವಂಥದ್ದು, ಅಂದರೆ ಲವಣ ಇರುವಂಥದ್ದು, ಉಪ್ಪಿನ ಅಂಶ ಇರುವಂಥ ಹೆಚ್ಚು ಇರುವಂಥ ನೀರಿರುತ್ತೆ.
ಹೆಚ್ಚು ಇರುವಂತಹದ್ದು,
ಇನ್ನು ಉಳಿದಂಥ 3% ಅಲ್ಲಿ 2% ಅಷ್ಟು ನೀರು ನಮಗೆ ಹಿಮಗಡ್ಡೆಗಳು ಅಥವಾ ಈ ರೀತಿಯಲ್ಲಿ ಇರುವಂಥ, ಅಂದರೆ ನೀರು ನಮ್ಗೆ ಅದು ಕೂಡ ನಮಗೆ ಸಿಗದೇ ಇರುವಂಥ ಪರಿಸ್ಥಿತಿಯಲ್ಲಿದೆ. ಸೊ ಇನ್ನು ಉಳಿದಿರುವಂಥದ್ದು ಒಂದೇ 1%. ಆ 1% ಅಲ್ಲಿ ಒಂದು 0.5% ಅಂದರೆ 0.5% ಅಷ್ಟು ನಮಗೆ ನೀರು
ಕುಡಿಯಲು ಯೋಗ್ಯವಾಗಿರುವಂತಹದ್ದು
ಕುಡಿಯಲು ಯೋಗ್ಯವಾಗಿರುವಂಥ ನೀರು, ಅದು ಕೆರೆ ಮತ್ತು ನದಿಗಳ ರೂಪದಲ್ಲಿರುವಂಥದ್ದು. ಮತ್ತು ಇನ್ನೊಂದು 80.5% ಅಷ್ಟು ಅಂತರ್ಜಲದಲ್ಲಿರುವಂಥದ್ದು. ಸೊ ಅಂತರ್ಜಲ ಅಂದ ತಕ್ಷಣ ಅದೇನು ನಿನ್ನೆ ಮೊನ್ನೆ ಬಂದಿರೋದಂತಲ್ಲ, ಸುಮಾರು ವರ್ಷಗಳಿಂದ ನಮಗೆ ಶೇಖರಣೆ ಆಗಿರುವಂಥದ್ದು ಅಂತರ್ಜಲದಲ್ಲಿ ಇರುವಂಥ ನೀರು. ಸೊ ಅದು ಕೂಡ ಇತ್ತೀಚಿನ ದಿನಗಳಲ್ಲಿ ಬಹಳ ತೊಂದರೆ ಆಗಿರುವಂಥದ್ದು.
ಇಂಗ್ ಹೋಗ್ತಾ ಇದೆ.
ಮತ್ತು ಇನ್ನೊಂದು ನೀರಿನ ಜಲಚಕ್ರ ನಾವು ನೋಡ್ಬೇಕಪ್ಪ ಅಂತ ಹೇಳಿದ್ರೆ, ನೀರಿನ ಮೂಲ, ಈಗ ನಮಗೆ ನೀರು ಸಿಗುವಂಥದ್ದು ಮೂಲ ಎಲ್ಲಪ್ಪ ಅಂತ ಹೇಳಿದ್ರೆ, ಸೊ ನೀವು ನೋಡ್ತಾ ಇರ್ಬೋದು ಚಿತ್ರದಲ್ಲಿ, ನೀರು ನಮಗೆ ಹಾವಿಯಾಗುತ್ತೆ. ಹಾವಿಯಾಗಿ ನಂತರ ಮೋಡ ರಚನೆ ಆಗಿ, ಮೋಡಗಳ ನಂತರ ಮಳೆ ಆಗಿ, ಮಳೆ ಮುಖಾಂತರ ಮತ್ತೆ ಭೂಮಿಗೆ ಸೇರಿ, ಭೂಮಿಯಿಂದ ಮತ್ತೆ ಪುನಃ ನದಿ ಅಥವಾ ಹಳ್ಳ ನದಿಗಳ ಮುಖಾಂತರ ಹೋಗಿ ನಮಗೆ ಸಾಗರವನ್ನ ಸೇರುವಂಥದ್ದು.
ಸಾಗರವನ್ನ ಸೇರ್ಕೊಳ್ಳುವಂಥದ್ದು,
ಸೊ ಇದ್ರ ಒಟ್ಟಾರೆ ನಾವು ಗಮನಿಸಬೇಕಾದ್ರೆ ನಮ್ಮ ಭೂಮಿಯಲ್ಲಿರುವಂಥದ್ದು ನಾವು ಮಳೆ ಬಿದ್ದಂಥ ನೀರನ್ನ ನಾವು 55% ಅಷ್ಟೇ ನಾವು ಶೇಖರಣೆ ಮಾಡ್ತಾ ಇದ್ದೀವಿ. ಅಂದ್ರೆ ಅಷ್ಟೇ ನಮಗೆ ಶೇಖರಣೆ ಮಾಡ್ತಾ ಇರೋದಂಥದ್ದು, ಅಷ್ಟೇ ನಾವು ಬಳಕೆ ಆಗ್ತಾ ಇರೋದು, ಮಿಕ್ಕಿದ್ದೆಲ್ಲನೂ ಪೋಲ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಇರುವಂಥದ್ದು. ಸೊ ಈ ನಿಟ್ಟಿನಲ್ಲಿ ಆ ಪೋಲ್ ಆಗ್ತಾ ಇರುವಂಥದ್ದು ನೀರನ್ನ ನಾವು ನಿಜವಾಗ್ಲೂ ನಾವು ಸದ್ಬಳಕೆ ಮಾಡ್ಕೊಂಡಿದ್ದೆ ಆದ್ರೆ ಖಂಡಿತವಾಗಿ ನಾವು ಏನಪ್ಪಾ ಅಂತ ಹೇಳಿದ್ರೆ ಇವತ್ತಿನ ಪರಿಸ್ಥಿತಿ ಏನು ಅಭಾವ ಆಗಿ ನೀರಿಗಾಗಿ ನಾವು ಎಷ್ಟೆಲ್ಲ ತೊಂದರೆ ಪರಿಸ್ಥಿತಿ ಎದುರಿಸ್ತಾ ಇದ್ದೀವಿ, ಅದನ್ನ ಖಂಡಿತ ನಾವು ನಿರ್ವಹಣೆ ಮಾಡ್ಕೋಬಹುದು.
ಸದ್ಬಳಕೆ ಮಾಡಿಕೊಂಡ್ರೆ ಪರಿಸ್ಥಿತಿ ಎದುರಿಸ್ತಾ ಇದ್ದೇವೆ.